ಇನ್ನು ಕನ್ನಡ ಮಾತನಾಡು ಅಂದಿದ್ದಕ್ಕೆ conductor ಮೇಲೆ ನಡೆದಿರುವಂತಹ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಬಾಳೆಕುಂದ್ರಿಯಲ್ಲಿ ಪ್ರಯಾಣಿಕ ಮತ್ತು conductor ನಡುವೆ ಜಗಳ ನಡೆದಿದೆ. ಇನ್ನು bus ನಿರ್ವಾಹಕ ಸದ್ಯ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅಂತ ಬೆಳಗಾವಿ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಿದ್ದೇವೆ. ಇನ್ನು ಮೂರು ತಂಡಗಳನ್ನ ರಚನೆ ಮಾಡಿ ಓಡಿ ಹೋದವರಿಗೆ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಭಾಷಾ ವಿಚಾರಕ್ಕೆ ಗಲಾಟೆಯಾಗಿದೆ ಅನ್ನೋ ಮಾಹಿತಿ ಕೂಡ ಇದೆ ಅಂತ ಇದೇ ಸಂದರ್ಭದಲ್ಲಿ ಬೆಳಗಾವಿಯ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹಾಂ, ನಿನ್ನೆ ಮಾರಿಹಾಳ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇನನ್ ಆಗಿ ಒಬ್ಬರು K S R T C bus driver ಇದ್ದಾರೆ. ಅವ್ರ ಕಂಪ್ಲೇಂದಲ್ಲಿ ಅವರು ನಾಲ್ಕೈದು ಸ್ಟ್ರೇಂಜರ್ಸ್ ಅಂದರೆ ಅನ್ನೋನ್ ಅಕ್ಯೂಸ್ ಅಂತ ಅವರು ಕೇಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ಮಾರಿಹಾಳ ಪೊಲೀಸ್ ಸ್ಟೇಷನಲ್ಲಿ ನಾವು
ಇನ್ನು conductor ಮೇಲೆ ಪೋಕ್ಸೋ ಕೇಸ್ ದಾಖಲು ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘಟನೆಗೆ ಸಂಬಂಧಿಸಿ ಕೌಂಟರ್ ಕೇಸ್ ಕೂಡ ದಾಖಲಾಗಿದೆ. ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರುವಂಥದ್ದು. ಸತ್ಯಾಂಶ ಏನು ಅನ್ನೋದನ್ನ ನಾವು ತನಿಖೆ ಮಾಡ್ತಾ ಇದ್ದೇವೆ ಅಂತ ಇದೇ ಸಂದರ್ಭದಲ್ಲಿ ಬೆಳಗಾವಿ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. conductor ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಅಂತ ಕೇಸ್ ದಾಖಲಾಗಿದೆ. ಬಸ್ನಲ್ಲಿದ್ದ ಬೇರೆ ಪ್ರಯಾಣಿಕರ ಹೇಳಿಕೆಯನ್ನ ಕೂಡ ನಾವು ಪಡೆದುಕೊಳ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಬೆಳಗಾವಿ ಪೊಲೀಸ್ ಆಯುಕ್ತರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಾರಿಹಾಳ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇನನ್ ಆಗಿ ಒಬ್ಬರು K S R T C bus driver ಇದ್ದಾರೆ. ಅವ್ರ ಕಂಪ್ಲೇಂದಲ್ಲಿ ಅವರು ನಾಲ್ಕೈದು ಸ್ಟ್ರೇಂಜರ್ಸ್ ಅಂದರೆ ಅನ್ನೋನ್ ಅಕ್ಯೂಸ್ ಅಂತ ಅವರು ಕೇಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ಮಾರಿಹಾಳ ಪೊಲೀಸ್ ಸ್ಟೇಷನಲ್ಲಿ ನಾವು ಒಂದು ಎಫ್ ಐ ಆರ್ ಆಗಿದೆ. ಆ ಕಂಪ್ಲೇಂಟ್ ಮೇಲೆ ಆಲ್ರೆಡಿ ಈಗ ನಾವು ನಾಲ್ಕು ಜನ ನಾವು ಸೆಕ್ಯೂರ್ ಮಾಡಿದ್ವಿ. ಈಗ ಆರು ಕಡೆಯಿಂದ ಆರ್ ಪಿ ಕಡೆಯಿಂದ ಮತ್ತೆ ನಾವು ಏನು ವಿಚಾರ ಮಾಡ್ತಾಯಿದ್ವಿ, ಈ ಘಟನೆ ಹೇಗೆ ಆಗಿದೆ, ಗಲಾಟೆ ಹೇಗೆ ಆಗಿದೆ, ಯಾಕೆ ಆಗಿದೆ, ಮತ್ತು ಬಹುಶಃ ಅವ್ರ ಜೊತೆಗೆ ಏನು ಆರ್ ಪಿಗಳು ಇದ್ದರೆ ಅಲ್ವಾ, ಇದು ಎಲ್ಲ ವಿಚಾರ ಈಗ ನಡೀತಾ ಇದೆ.
ಸರ್, ಎಷ್ಟು ಜನದ ಮೇಲೆ ಕೇಸ್ ಆಗಿದೆ ಸರ್?
ಕೇಸ್ ಅಂದರೆ ಅದು ಈ ಎಫ್ ಐ ಆರ್ ಪ್ರಕಾರ ಅವರು four to five four to five accused ಅಂತ ಅನ್ನೋನ್ ಅವರು ಕೊಟ್ಟಿದ್ದಾರೆ. ಅವ್ರ ಹೆಸರು ಏನು ಅಂತ ಅವ್ರಿಗೆ ಗೊತ್ತಿಲ್ಲ, ಅಂದರೆ four to five accused unknown ಅಂತ ಎಫ್ ಐ ಆರ್ದಲ್ಲಿ ಅವರು ಕೊಟ್ಟಿದ್ದಾರೆ.
ಯಾವ ರೀತಿ ತನಿಖೆ ನಡೀತಾ ಇದೆ ಸರ್? ಇವಾಗ ನಾಲ್ಕು ನಾಲ್ಕು ಜನ ಬಂಧನ ಮಾಡಿದೆ.
ಸಿ ಕಂಪ್ಲೇನದಲ್ಲಿ ಏನು ಅಲಿಗೇಷನ್ ಬಂದಿದೆ ಅಂದರೆ ಅವರು bus ಹೋದಾಗ ಒಬ್ಬರು ಹುಡುಗಿ ಜೊತೆಗೆ ಅವರು ಜಗಳ ಆಗಿದೆ. ಇದರಲ್ಲಿ ಜಗಳ ಹೇಗೆ ಆಗಿದೆ, ಅವರು ಬೇರೆ ಭಾಷೆದಲ್ಲಿ ಮಾತಾಡ್ತಿದ್ದಾರೆ ಮತ್ತು ಇನ್ನೊಂದು ಪಾರ್ಟಿ ಅವರು ಬೇರೆ ಭಾಷೆದಲ್ಲಿ ಮಾತಾಡ್ತಿದ್ದಾರೆ. ಅವ್ರ ನಡುವೆ ಸ್ವಲ್ಪ ಇಶ್ಯೂ ಈ ಥರ ಬಂದಿದೆ, ನೀವು ಏನು ಮಾತಾಡ್ತಾ ಇದ್ರಿ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಈ ಪ್ರಾಬ್ಲಮಿಂದ ಇದು ಇಶ್ಯೂ ಕ್ರಿಯೇಟ್ ಆಗಿದೆ. ಮತ್ತು ಆಮೇಲೆ ಬಲ ಕುಂದ್ರಿದಲ್ಲಿ ಇದು ಗಲಾಟೆ ಆಗಿದೆ.
ಸರ್, ಇವಾಗ ಮತ್ತೆ ಕೌಂಟರ್ ಕೇಸ್ ಆಗಿದೆ, ಏನು conductor ಮೇಲೆ ಪೋಕ್ಸೋ ಕೇಸ್ ಕೂಡ ಆಗಿದೆ.
ಕಾನೂನು ಕೇಸ್ ಕೂಡ ಒಂದು ನಿನ್ನೆ ರಾತ್ರಿ ಒಂದು ಬಂದಿದೆ. ಆ ಹುಡುಗಿ ಮೈನರ್ ಇದ್ದಾಳೆ, ಅದಕ್ಕೆ ಅವ್ರ ಕಡೆಯಿಂದ ಕೂಡ ಒಂದು ಅವ್ರ ಕಡೆಯಿಂದ ಕೂಡ ಒಂದು ಕೇಸ್ ಕೊಟ್ಟಿದ್ದಾರೆ. ನನ್ನ ಜೊತೆಗೆ ಮಾತಾಡಿದಾಗ ಅವರು ಹೀಗೆ ಹಾಗೆ ಮಾತಾಡಿದರೆ, ಹೀಗೆ ಹಾಗೆ ಬೇರೆ ಬೇರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.